ಜೋರಾಗಿ ಹೇಳ್ರಿ. ಕುಂಬಳಕಾಯಿ ನೋಡ್ರಿ. ಹ್ಮ್, ಆಗಲೇ ಹಾಡ್ನಾಗ ಹೇಳಿದ್ವಲ್ಲ, ಕುಂಬಳಕಾಯಿ ಬಳ್ಳಿಯಲ್ಲಿ ಐತಿ ಅಂತ ಹೇಳಿ. Very good.
Teacher, ನಾನು ಕುಂಬಳಕಾಯಿ ನೋಡಿ.
ಹ್ಮ್ ಹಾ, ಕುಂಬಳಕಾಯಿ ಯಾವಾಗ ಬರ್ತ ನೋಡ್ರಿ ನೀವು? ಪೂಜೆ ಮಾಡ್ತಾರಲ್ಲ, ಗಾಡಿ ಪೂಜೆ ಮಾಡಿದಾಗ, ಹೊಸ ಗಾಡಿ ತಂದಾಗ, ಹಬ್ಬದಾಗ ಕುಂಬಳಕಾಯಿ.
ಟೀಚರ್, ನಮ್ಮ ನಮ್ಮ ಮನೆಗ ದೊಡ್ಡ ಬೇಕೈತೆ.
ಹ್ಮ್, ದೊಡ್ಡದು ಬೈಕಿಂಗ್ ತಗೊಂಬಂದಿದ್ರಿನ ಹೊಡ್ಯಾಕ? ಹಾ ಹಾ, ಮತ್ತೆ ಯಾವ್ದು ಬಳ್ಳಿ ನೋಡಿರಿ?
ನಿನ್ನ ಟೀಚರ ಟೀಚರ ನಿನ್ನ ಬೀಜ ಗಾಡಿಗೆ.
ಸೌತೆಕಾಯಿ, ಅಲಸಂದಿ. ಹೋಪ. ಹ್ಮ್ ಹೊಸ ಗಾಡಿ ಪೂಜೆ ಮಾಡಿದ್ರಿನ? ಕುಂಬಳಕಾಯಿ ತಂದು ಹೊಡ್ದ್ರಿನ? ಹ್ಮ್, ವೆರಿ ಗುಡ್. ಸೌತೆಕಾಯಿ ಬಳ್ಳಿ.
ಟೀಚರ, ನಮ್ಮ ಮನ್ಯಾಗ ನಾವು ಲೇಟ್ ಹಾಕಿದೀವಿ.
ಹಾ, ಹೌದನು, ಹೊಸ ಲೈಟ್ ಹಾಕಿರ್ತಿಲ್ಲ. ಸೌತೆಕಾಯಿ ಬಳ್ಳಿ, ಅಲಸಂದಿ ಬಳ್ಳಿ, ಹಾಗಲಕಾಯಿ ಬಳ್ಳಿ, ಹಾ, ಸೋರೆಕಾಯಿ ಬಳ್ಳಿ, ಕುಂಬಳಕಾಯಿ ಬಳ್ಳಿ. ಆಗಲೇ ಹಾಡ್ನೊಳಗ ಎಲ್ಲಿ ಬೆಳಿತೈತೆ ಅಂತ ಹೇಳಿದ್ವಿ. ಮತ್ತೆ ಇನ್ನೊಂದ್ ತರಕಾರಿ ಹೇಳ್ರಿ. ಹೀರೆ.
ಹಿರಿಕಾಯಿ.
ಹಾ, ಹೇಳಪ್ಪ.
ಹಿರಿಕಾಯಿ.
ಹಾ, ಹೀರೆಕಾಯಿ ಬೇಲಿ ಮೇಲೆ ಎಲ್ಲಿ ಬೆಳಿತೈತೆ?
ರಾಮ.